ಪುರಿ ಜಗನ್ನಾಥ್ ದೇವಾಲಯಕ್ಕೆ ಪ್ರವೇಶಿಸಲು ನಿರಾಕರಿಸಿದ್ದ ಪುನೀತ್ ರಾಜ್‌ಕುಮಾರ್. ಹೌದು, ಪುನೀತ್ ರಾಜ್‌ಕುಮಾರ್ ಅವರು ನಮ್ಮ ಪ್ರಸಿದ್ಧಿ ದೇವಾಲಯ ಪುರಿ ಜಗನ್ನಾಥ ದೇವಸ್ಥಾನದಲ್ಲಿ ಪ್ರವೇಶವನ್ನು ನಿರಾಕರಿಸಿದ್ದರು. ಅದಕ್ಕೆ ಕಾರಣ ಏನು ಅನ್ನೋದನ್ನು ನಿಮಗೆ ಗೊತ್ತಾಗಬೇಕಾ? ಹಾಗಾದರೆ ಬನ್ನಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನನ್ನು ಒತ್ತಿಟ್ಕೊಳ್ಳಿ. ಇದರಿಂದ ನಿಮಗೆ ನನ್ನ ವಿಡಿಯೋಗಳು ನೋಟಿಫಿಕೇಷನ್ಗಳು ನಿಮ್ಮ ಚಾನಲಲ್ಲಿ ಬರ್ತಾವೆ ಅಥವಾ ನಿಮ್ಮ ವಿಡಿಯೋದಲ್ಲಿ ಬರ್ತಾವೆ, ನೀವು ನೋಡ್ಬೋದು. ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಿಡಿಯೋಗಳನ್ನು ನೋಡ್ಬೋದು. ಹಾಗಾದರೆ ಬನ್ನಿ, ವಿಡಿಯೋನ ಶುರು ಮಾಡೋಣ. ಪುನೀತ್ ರಾಜ್‌ಕುಮಾರ್ ಅವರು ತಮ್ಮ ಸರಳ ಸವಿನಯ ಸ್ವಭಾವದಿಂದ ಕೋಟ್ಯಾಂತರ ಅಭಿಮಾನಿಗಳನ್ನು ಪಡೆದುಕೊಂಡಿದ್ದಾರೆ. ಅವರು ನನ್ನ ದೇವರು ಕೂಡ ಹೌದು, ಇದರಲ್ಲಿ ಎರಡು ಮಾತಿಲ್ಲ. ಪುನೀತ್ ರಾಜ್‌ಕುಮಾರ್ ಅವರ ಸರಳ ಸವಿನಯ ಸ್ವಭಾವ ಕೋಟ್ಯಾಂತರ ಅಭಿಮಾನಿಗಳನ್ನು ಪಡೆದುಕೊಂಡಿದ್ದಂತೂ ಹೌದು. ಆದರೆ ನಿಮಗೆ ಈ ವಿಷಯ ಗೊತ್ತೇ ಇಲ್ಲ ಅಂತ ಕಾಣುತ್ತೆ. ಪುರಿ ಜಗನ್ನಾಥ ದೇವಾಲಯದಲ್ಲಿ ಯಾಕೆ ಅವರು ಒಳಗಡೆ ಹೋಗಲಿಕ್ಕೆ ನಿರಾಕರಿಸಿದ್ರು ಅನ್ನೋದನ್ನು ಈಗ ಹೇಳ್ತೀನಿ ಬನ್ನಿ. ಅವರು ಪುರಿ ಜಗನ್ನಾಥ ದೇವಾಲಯದ ಒಳಗಡೆ ಹೋಗದೆ ಪ್ರತಿಭಟನೆಯನ್ನು ನಡೆಸಿದ್ದರು. ಆ ವಿಷಯ ಒಂದು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಪತ್ರಿಕೆಯಲ್ಲೂ ಕೂಡ ಪ್ರಕಟವಾಗಿತ್ತು. ಪತ್ರಿಕೆಯ ವರದಿಯ ಸಾರಾಂಶ ಇಲ್ಲಿದೆ, ಅದನ್ನು ನೋಡಿಕೊಂಡೆ ನಾನು ನಿಮಗೆ ಇವತ್ತು ಇದರ ಡೀಟೇಲನ್ನು ಹೇಳ್ತಾ ಇದ್ದೇನೆ, ಕೇಳಿ. ಪುನೀತ್ ರಾಜ್‌ಕುಮಾರ್ ಅವರು ತಮ್ಮ ಸಿನಿಮಾ ರಂಗಕ್ಕಿಂತಲೂ ವ್ಯಕ್ತಿತ್ವದಿಂದ ಹೆಚ್ಚು ಜನಪ್ರಿಯರು. ಪುನೀತ ಅವರ ಆಕರ್ಷಕ ಸರಳ ಸಜ್ಜನಿಕೆಯ ಸ್ವ ಭಾತೃತ್ವ ಭಾವದಿಂದ ವ್ಯಕ್ತಿತ್ವದಿಂದ ಅವರನ್ನು ಕೋಟ್ಯಾಂತರ ಮಂದಿ ಅಭಿಮಾನಿಗಳನ್ನು ಪಡೆದಿದ್ದಾರೆ. ಆಡಂಬರವಿಲ್ಲದ ಸರ್ವರನ್ನು ಸಮರರೆಂದು ಭಾವಿಸುವ ಪುನೀತ್ ಅವರ ಅದ್ಭುತ ವ್ಯಕ್ತಿತ್ವಕ್ಕೆ ನೂರಾರು ಉದಾಹರಣೆ ಉದಾಹರಣೆಗಳಿವೆ. ಅಷ್ಟಕ್ಕೂ ಪುನೀತ್ ಅವರು ಸರ್ವರೂ ಸಮ ಎಂಬ ಶಿಕ್ಷಣ ಎಳವೆಯಿಂದಲೇ ಬಂದಿದ್ದಾರೆ. ಸರ್ವರೂ ಸಮ, ಸಕಲ ಧರ್ಮಗಳೂ ಒಂದೇ, ಭಿನ್ನತೆ ಇದ್ದರೆ ಅದು ವ್ಯಕ್ತಿತ್ವದಲ್ಲಿ ಮಾತ್ರ ಎಂಬುದನ್ನು ಬಹಳ ಮುಂಚೆಯೇ ಪುನೀತ್ ರಾಜ್‌ಕುಮಾರ್ ಅರಿತಿದ್ದರು. ಇದಕ್ಕೊಂದು ಅದ್ಭುತ ಉದಾಹರಣೆ ಇಲ್ಲಿದೆ ನೋಡಿ. ಐದನೇ ಅಂತಾರಾಷ್ಟ್ರೀಯ ಮಕ್ಕಳ ಚಲನಚಿತ್ರೋತ್ಸವ ಒಂದು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಭುವನೇಶ್ವರದಲ್ಲಿ ನಡೆದಿತ್ತು. ನವೆಂಬರ್ ಹದಿನಾಲ್ಕರಿಂದ ಇಪ್ಪತ್ತ್ಮೂರವರೆಗೆ ನಡೆದ ಈ ಚಲನಚಿತ್ರೋತ್ಸವದಲ್ಲಿ ಪುನೀತ್ ರಾಜ್‌ಕುಮಾರ್ ಸಹ ಭಾಗವಹಿಸಿದ್ದರು. ಆಗಷ್ಟೇ ಪುನೀತ್ ರಾಜ್‌ಕುಮಾರ್ ನಟನೆಯ ಬೆಟ್ಟದ ಹೂ ಸಿನಿಮಾ ಸಿನಿಮಾಕ್ಕೆ ರಾಷ್ಟ್ರ ಪ್ರಶಸ್ತಿ ಸಹ ಬಂದಿತ್ತು. ಅಂತಾರಾಷ್ಟ್ರೀಯ ಮಕ್ಕಳ ಚಲನಚಿತ್ರೋತ್ಸವದಲ್ಲಿ ಆಗ ಬಾಲನಟರಾಗಿದ್ದ ಪುನೀತ್ ರಾಜ್‌ಕುಮಾರ್ ಸೇರಿದಂತೆ ಮಾಸ್ಟರ್ ಮಂಜು ಇನ್ನೂ ಕೆಲವರು ಭಾಗಿಯಾಗಿದ್ದರು. ಮಾತ್ರವಲ್ಲದೆ ಬೇರೆ ಬೇರೆ ಚಲನಚಿತ್ರರಂಗದಿಂದಲೂ ಬಾಲನಟರು ಆಗಮಿಸಿದ್ದರು. ಪ್ರಶಸ್ತಿ ವಿತರಣೆಯ ಬಳಿಕ ಎಲ್ಲರನ್ನೂ ಪ್ರವಾಸಕ್ಕೆಂದು ಕರೆದೊಯ್ಯಲಾಗಿತ್ತು. ಈ ಸಂದರ್ಭದಲ್ಲಿ ಪುರಿ ಜಗನ್ನಾಥ ದೇವಾಲಯಕ್ಕೂ ಸಹ ಮಕ್ಕಳನ್ನು ಮಕ್ಕಳನ್ನು ಕರೆದೊಯ್ಯಲಾಯಿತಂತೆ. ಆ ದೇವಾಲಯಕ್ಕೆ ಕೇವಲ ಹಿಂದೂಗಳಿಗೆ ಮಾತ್ರವೇ ಪ್ರವೇಶ ಇರುವುದು ಅರಿತ ಪುನೀತ್ ರಾಜ್‌ಕುಮಾರ್ ಇಂದು ರಾಷ್ಟ್ರೀಯ ಭಾವೈಕ್ಯತೆ ವಿರೋಧ ಎಂದಂತೆ ಎಂದರಂತೆ. ಅಲ್ಲದೆ ಪ್ರತಿಭಟನಾರ್ಥಕವಾಗಿ ಅವರು ಪುರಿ ಜಗನ್ನಾಥ ದೇವಾಲಯಕ್ಕೆ ಹೋಗಲು ಇಲ್ಲವಂತೆ, ಅಂದರೆ ಹೋಗಲಿಲ್ಲ ಅಂತಾಯಿತು. ಪುನೀತ್ ಅವರ ದಟ್ಟ ನಿರ್ಧಾರ ಮತ್ತು ಅವರ ಭಾವೈಕ್ಯತೆ ದೃಷ್ಟಿಯನ್ನು ಎಲ್ಲರೂ ಮೆಚ್ಚಿದ್ದರಂತೆ. ಈ ಬಗ್ಗೆ ಆಗ ಪತ್ರಿಕೆಯಲ್ಲಿ ಪ್ರಕಟವಾಗಿತ್ತು. ಡಾಕ್ಟರ್ ರಾಜ್ಕುಮಾರ್ ಕುಟುಂಬದ ಅಪ್ಪಟ ಅಭಿಮಾನಿ, ಸಂಗ್ರಹಕಾರರು ಆಗಿರುವ ಮಲ್ಲಿಕಾರ್ಜುನ್ ಮೇಟಿ ಎಂಬುವರು ತಮ್ಮ ಫೇಸ್ಬುಕ್ನಲ್ಲಿ ಈ ಪತ್ರಿಕಾ ವರದಿಯನ್ನು ತುಣುಕನ್ನು ಹಂಚಿಕೊಂಡಿದ್ದಾರೆ. ಒಂದು ಸಾವಿರದ ಒಂಬೈನೂರ ಎಂಬತ್ತೇಳರ ಡಿಸೆಂಬರ್ ನಾಲ್ಕರಂದು ಕನ್ನಡ ಪತ್ರಿಕೆಯೊಂದರಲ್ಲಿ ಪುನೀತ್ ರಾಜ್‌ಕುಮಾರ್ ಅವರು ಪ್ರತಿಭಟನಾರ್ಥಕವಾಗಿ ಪುರಿ ಜಗನ್ನಾಥ ದೇವಾಲಯ ಪ್ರವೇಶಿಸಲಿಲ್ಲ ಎಂಬ ವರದಿ ಪ್ರಕಟವಾಗಿದೆ. ಪುನೀತ್ ರಾಜ್‌ಕುಮಾರ್ ಅವರು ಸಿನಿಮಾದಲ್ಲಿ ಆಗಲಿ ನಿಜ ಜೀವನದಲ್ಲೇ ಆಗಲಿ ಧರ್ಮ ಅಸಹಿಷ್ಣುತೆ ಪ್ರದರ್ಶಿಸಿದವರಲ್ಲ. ಸಕಲ ಧರ್ಮಗಳು ಒಂದೇ ಎಂದು ಭಾವಿಸಿದ್ದರು, ಬದುಕಿದ್ದರು. ನಾಳೆ ಮಾರ್ಚ್ ಅಂದರೆ ಈಗ ಹತ್ತಿರದಲ್ಲಿ ಅವರದು ಪುನೀತ್ ರಾಜ್‌ಕುಮಾರ್ ಅವರ ಹುಟ್ಟುಹಬ್ಬ ಕೂಡ. ಆ ಟೈಮ್ನಲ್ಲಿ ಈ ಏನು ಪೇಪರ್ ಅವ್ರದ್ದು ಲಿಂಕ್ ಹೊರಗಡೆ ಬಂದಿದೆ. ರಾಜ್ಯಾದ್ಯಂತ ಅಭಿಮಾನಿಗಳಿಗೆ ಭಕ್ತಿ ಗೌರವದಿಂದ ಪುನೀತ್ ಅವರು ಹುಟ್ಟುಹಬ್ಬನ ಆಚರಣೆ ಮಾಡಲಿದ್ದಾರೆ. ಈ ವಿಷಯದಲ್ಲಿ ಅವರ ಚಲನಚಿತ್ರ ಕೂಡ ರಿಲೀಸ್ ಆಗ್ತಾ ಇದೆ. ಅಪ್ಪು ರೀ ರಿವೆಂಟ್ ಕೂಡ ಮಾಡ್ತಾ ಇದ್ದಾರೆ ಆ ದಿನ, ಆ ಬರ್ಡೇ ದಿನ. ಮತ್ತು ಅದರ ಜೊತೆಯಲ್ಲಿ ಅನ್ನದಾನ, ರಕ್ತದಾನ, ನೇತ್ರದಾನ ಶಿಬಿರಗಳು ಕೂಡ ನಡೀತಾ ಇದ್ದಾವೆ. ಇದಾಗಿತ್ತು ನನ್ನ ದೇವರಾದಂತಹ ಅಪ್ಪು ಅವರ ಒಂದು ಸಣ್ಣ ಡೀಟೇಲ್. ಅವರು ವ್ಯಕ್ತಿತ್ವದಲ್ಲಿ ಎಷ್ಟು ದೊಡ್ಡವರು, ಅವರ ಜೀವನ ಚರಿತೆ ಆ ಬಾಲ ಕಲಾವಿದನಾಗಿದ್ದಾಗಿದ್ದಾಗಲೇ ಯಾವ ರೀತಿ ಇತ್ತು ಅನ್ನೋದಕ್ಕೆ ಒಂದು ಸಾಕ್ಷಿ. ಕಾರಣ, ಆ ಭುವನೇಶ್ವರದಲ್ಲಿ ಪುರಿ ಜಗನ್ನಾಥ ದೇವಾಲಯಕ್ಕೆ ಕರೆದುಕೊಂಡು ಹೋಗುವಾಗ ಆ ಬಾಲನಟರಲ್ಲಿ, ಅಂದರೆ ಇವರ ಜೊತೆಯಲ್ಲಿದ್ದಂತಹ ಒಂದಿಷ್ಟರಲ್ಲಿ ಹಿಂದೂ ಹುಡುಗರನ್ನು ಬಿಟ್ಟು ಬಾಕಿ ಹೊರ ಸಮುದಾಯದವರು ಕೂಡ ಇದ್ದರು. ಅವರನ್ನು ಹೊರಗಡೆ ನಿಲ್ಲಿಸಿ ನೀವು ಒಳಗಡೆ ಬನ್ನಿ ಅನ್ನುವ ವಿಷಯವನ್ನು ಅಲ್ಲಿಯ ಮ್ಯಾನೇಜ್ಮೆಂಟ್ ಹೇಳುತ್ತೆ. ಅದಕ್ಕೆ ತಡೆದು ಆಗೋದಿಲ್ಲ, ಹೋದರೆ ನಾವೆಲ್ಲರೂ ಸೇರಿ ಹೋಗ್ತೀವಿ, ಇಲ್ಲ ಅಂತೇಳಂದರೆ ನಾನು ಬರೋದಿಲ್ಲ, ಯಾಕಂತೇಳಂದರೆ ಇದು ಭಾರತ ದೇಶದಲ್ಲಿ ಅಪಮಾನ ಅಂತ ಆಗತ್ತೆ, ಎಲ್ಲರೂ ಒಂದೇ ಅನ್ನೋದನ್ನು ಸಾರಲಿಕ್ಕೆ ಅಲ್ಲಿ ಅವರು ಸ್ಟ್ರೈಕನ್ನು ಶುರು ಮಾಡ್ತಾರೆ. ನೋಡಿ, ಎಷ್ಟು ಆ ಟೈಮ್ನಲ್ಲೇ ಅವರು ಅಷ್ಟು ದೇಶವನ್ನು, ರಾಜ್ಯವನ್ನು, ಮನುಷ್ಯತ್ವವನ್ನು ಸಾರಿದ್ರು ಅನ್ನೋ ಕಾರಣಕ್ಕೆ ಇವತ್ತು ಅವರನ್ನು ಎಲ್ಲರೂ ದೇವರು ಅಂತ ಪೂಜಿಸೋದು ಮತ್ತು ಪೂಜೆಗೆ ಅರ್ಹರು ಅಂತ ಹೇಳೋದು. ಹಾಗಾಗಿ ನಾನು ಅವರನ್ನು ನನ್ನ ದೇವರು ಅಂತ ಕರಿತೀನಿ. ಮನುಷ್ಯರನ್ನು ದೇವರು ಅಂತ ಮಾಡೋದು ಬಹಳ ಕಷ್ಟ. ಮನುಷ್ಯರಲ್ಲಿ ದೇವರನ್ನು ಹುಡುಕೋದು ಬಹಳ ಅತಿಯಾದ ಕಷ್ಟದ ಕೆಲಸ. ಅದರಲ್ಲಿ ಪುನೀತ್ ಅವರಿಗೆ ನಾವು ದೇವರು ಅನ್ನೋದರಲ್ಲಿ ತಪ್ಪಿಲ್ಲ ಅನ್ನೋದಕ್ಕೆ ಈ ವಿಡಿಯೋದ ತುಣುಕು ಮತ್ತು ಆ ದೇವಸ್ಥಾನಕ್ಕೆ ಹೋದಾಗ ಮಾಡಿದಂತಹ ಸ್ಟ್ರೈಕು ಕಾರಣ ಆಗುತ್ತೆ. ಹೇಗಿತ್ತು ವಿಡಿಯೋ ಕಮೆಂಟ್ ಮುಖಾಂತರ ತಿಳಿಸ್ಬೇಕು. ಅಪ್ಪು ನಿಮಗೆ ಎಷ್ಟು ಇಷ್ಟ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸ್ಬೇಕು. ಹಾಗೆಯೇ ಈ ವಿಡಿಯೋ ಎಷ್ಟು ಇಷ್ಟ ಆಯಿತು ಅನ್ನೋದನ್ನು ನೀವು ನನಗೆ ಕಮೆಂಟ್ ಮುಖಾಂತರ ತಿಳಿಸೋದ್ರ ಜೊತೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಇದೇ ರೀತಿಯ ವಿಡಿಯೋಗಳು ನಿಮಗೆ ನೋಡ ಸಿಗುತ್ತವೆ. ಮತ್ತೊಂದು ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿಯವರೆಲ್ಲಿ ನಿಮಗೆ ಧನ್ಯವಾದಗಳನ್ನು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.